ಕೈ ಮುಗಿರಿ, ಕೈ ಮುಗಿರಿ ಎಲ್ಲಾರು.
ವಂದನೆ ನಮ್ಮ ಗುರುವಿಗೊಂದನೆ, ವಂದನೆ ವಂದನೆ ಗುರುವಿಗೊಂದನೆ, ನಮ್ಮ ಗುರುವಿಗೊಂದನೆ. ವಿದ್ಯೆಯ ನೀಡಿದಾತ ಗುರುವಿಗೊಂದನೆ, ವಿದ್ಯೆಯ ನೀಡಿದಾತ ಗುರುವಿಗೊಂದನೆ, ವಿದ್ಯೆಯ ನೀಡಿದಾತ ಗುರುವಿಗೊಂದನೆ, ವಂದನೆ ವಂದನೆ ಗುರುವಿಗೊಂದನೆ, ನಮ್ಮ ಗುರುವಿಗೊಂದನೆ. ತಾಯಿ ಗರ್ಭದಿಂದ ವಂದನೆ, ನಮ್ಮ ಗುರುವಿಗೊಂದನೆ, ನಮ್ಮ ಗುರುವಿಗೊಂದನೆ, ನಮ್ಮ ಗುರುವಿಗೊಂದನೆ.
ತಮ್ಮ ಕಂಠಸಿರಿಯಿಂದ ಅದ್ಭುತವಾಗಿ ಪ್ರಾರ್ಥನೆ ಮಾಡಿದಂಥ ಗುರು ಶ್ರೀ ಗುರು ಸುಭಾಷ್ ಗುರುಗಳಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮದ ಮುಖ್ಯ ಘಟ್ಟ, ಮುಖ್ಯ ಅತಿಥಿಗಳಲ್ಲಿ ವಿನಂತಿ, ಫೋಟೋ ಪೂಜೆ ಮತ್ತು ದೀಪ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಾಗಿ ವಿನಂತಿ.
ಕಾರ್ಯಕ್ರಮದಲ್ಲಿ ಎಷ್ಟೋ ಇಪ್ಪತ್ತು ವರ್ಷಗಳಿಂದ ಕಲಿತು ಎಲ್ಲ ಸ್ನೇಹಿತರು ಸೇರಿಕೊಂಡು ಇನ್ನು ಗುರುವಂದನ ಕಾರ್ಯಕ್ರಮ ಆಯಿತು, ನಾವು ಮುಂದೆ ಕೂಡೋದು ಹೆಂಗಪ್ಪ ಅಂತ ವಿಚಾರ ಮಾಡ್ತಿದ್ವಿ. ಆವಾಗ ಎಲ್ಲರೂ ಹುಡುಗರು ಏನು ವಿಚಾರ ಮಾಡಿದ್ಪ, ನಾವೊಂದು ಎಲ್ಲ ಸೇರಿ ಸೇವಾ ಸಮಿತಿ ಮಾಡೋಣ, ಆ ಸೇವಾ ಸಮಿತಿಯಿಂದ ಏನಾದರೂ ಊರಲ್ಲಿ ಏನೇ ಆಗಲಿ, ಈ ಥರ ಅಂಗನವಾಡಿ ಕಾರ್ಯಕ್ರಮಗಳಾಗಲಿ, ಕನ್ನಡ ಶಾಲೆ ಕಾರ್ಯಕ್ರಮಗಳಾಗಲಿ, ಎಜುಕೇಷನ್ ರಿಲೇಟೆಡ್ ಯಾವುದೇ ಕಾರ್ಯಕ್ರಮಗಳು, ಏನೇ ಸೇವಾ ಸೇವೆ ಬೇಕಾದರೂ ನಮ್ಮ ಕೈಯಿಂದ ಎಷ್ಟಾಗತ್ತೋ ಅಷ್ಟು ಸೇವೆ ಸಮಿ ಸೇವೆ ಮಾಡ್ಬೇಕಂತೇಳಿ ಈ ಸಮಿತಿ ರಚನೆ ಆಗಿದ್ದು. ಕುಮಕಾಲೆ ರಮೇಶ್ ಅಂತ ಹೇಳ್ಬಿಟ್ಟು ಅವರು ಬಂದಿಲ್ಲ ಇವತ್ತು. ಆ್ಯಕ್ಚುಲಿ ಅವರು ಈ ಸಮಿತಿಗೆ ಹೆಸರು ಕೊಟ್ಟಿದ್ದು ಸಕ್ಷಮ ಅಂತ ಹೇಳ್ಬಿಟ್ಟು. ಸಕ್ಷಮ ಅಂದ್ರೆ ಸಾಮರ್ಥ್ಯ ಅಂತ ಹೇಳ್ಬಿಟ್ಟು. ನಮ್ಮಲ್ಲಿ ಎಷ್ಟು ಸಾಮರ್ಥ್ಯ ಇದೆಯೋ ಅಷ್ಟು ಸಾಮರ್ಥ್ಯವನ್ನು ತೆಗೆದುಕೊಂಡು ಈ ಊರಲ್ಲಿ ಅಥವಾ ನಮ್ಮ ಊರಷ್ಟೇ ಅಲ್ಲ, ಬೇರೆ ಊರಲ್ಲೂ ನಮ್ಮ ಅಲ್ಲಿ ಆದಷ್ಟು ಸಹಾಯವನ್ನು ಮಾಡಬೇಕಂತೇಳಿ ಈ ಸಮಿತಿ ರಚನೆ ಆಗಿದ್ದು. ಸಕ್ಷಮ ಅಂದ್ರೆ ಇನ್ನೊಂದು ಅರ್ಥ ಏನಪ್ಪಾ ಅಂದ್ರೆ ಸಮತೆ, ಕ್ಷಮತೆ, ಮಮತೆ, ಈ ಮೂರನ್ನು ನಮ್ಮ ಮನಸ್ಸಲ್ಲಿ ಇಟ್ಟುಕೊಂಡು ಸದಾ ಸೇವೆ ಮಾಡುತ್ತಾ ಹೋಗುತ್ತಂತ ಒಂದು ಎಲ್ಲ ಧ್ಯೇಯವನ್ನು ಇಟ್ಟುಕೊಂಡು ನಮ್ಮ ಗೆಳೆಯರು ಈ ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಇದಕ್ಕೆ ಆ ಸರಸ್ವತಿ ತಾಯಿ ನಮಗೆ ಧೈರ್ಯ ಶಕ್ತಿಯನ್ನು ತುಂಬಿಕೊಳ್ಳಿ, ಇಂಥ ನೂರಾರು ಕಾರ್ಯಕ್ರಮಗಳು ಇನ್ನು ಬರುವ ದಿನಗಳಲ್ಲಿ ಆಗಲಿ ಅಂತ ಬೇಡಿಕೊಂಡು ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಅತಿಥಿಯಾಗಿ ಆಗಮಿಸಿರುವ ರಾಜ್ಯ ಪ್ರಶಸ್ತಿ, ಅತ್ಯುತ್ತಮ ರಾಜ್ಯ ಪ್ರಶಸ್ತಿ ಪಡೆದ ಇಲ್ಲೇ ನಮ್ಮ ಪಿ ಬಿ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ಲಿಂಗ Dr.Linganand Gavimath ಅವರನ್ನ ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮದ ಕುರಿತು ಎರಡು ಹಿತನುಡಿಗಳನ್ನು ಆಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈ ಕಡೆ ಕೊಡೋದು ಗುರುಗಳು.
ಇಲ್ಲಿ ಬರ್ರಿ ಸಾಂಗೋಳ್, ಬರ್ರಿ ಕಡೆ, ಬರ್ರಿ ಕಡೆ, ಬರ್ರಿ, ಕುಂದ್ರ ಬರ್ರಿ.
ಸಾವ್ಕಾಶ.
ನಮ್ಮ ಹುನ್ನೂರಿನ ಸಕ್ಷಮ ಸೇವಾ ಸಮಿತಿ ವತಿಯಿಂದ ಇವತ್ತಿನ ದಿವಸ ಒಂದು ಅಂಗನವಾಡಿ ಶಾಲೆಯಲ್ಲಿ ಈ ಒಂದು ಗೋಡೆ ಬರಹವನ್ನು ಎಲ್ಲ ಮಾಡಿ ಅದರ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ನಿಮ್ಮೆಲ್ಲರ ಪೂಜ್ಯರು ಕೊಣ್ಣೂರು ಮಠದ ವಿಶ್ವನಾಥ ಪೂಜ್ಯರ ಪಾದಗಳನ್ನು ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಖ್ಯಾತ ಚಿತ್ರಕಲಾಕಾರರಾದಂಥ ನಮ್ಮ ಪ್ರಕಾಶ್ ಕರಿಗಾರ್ ಅವರೇ ಹಾಗೂ ಎಲ್ಲ ನನ್ನ ವಿದ್ಯಾರ್ಥಿ ಬಳಗದವರೇ, ಈ ಶಾಲೆಯ ಯಾವತ್ತು ಗುರು ಗುರುಮಾತೆಯರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಊರಿನ ಯಾವತ್ತು ಹಿರಿಯರೇ, ಇವತ್ತಿನ ದಿವಸ ನೋಡ್ರಿ ನನಗೆ ಎಷ್ಟು ಖುಷಿ ಆಗ್ಲಿಕ್ಕತ್ತದಂದ್ರ, ಯಾವಾಗೋ ಒಂದು ಎರಡು ಸಾವಿರದ ಮೂರು ನಾಲ್ಕನೇ ಬ್ಯಾಚ್ನೊಳಗೆ ನಮ್ಮ ಕೈಯಲ್ಲಿ ಕಲ್ತಂಥ ವಿದ್ಯಾರ್ಥಿಗಳು ತಾವು ಎಷ್ಟೋ ಜನ ಕಲ್ತು ಹೋದ್ಮೇಲೆ ವಿದ್ಯಾಸಂಸ್ಥೆಯನ್ನ ನೆನೆಸೋದಿಲ್ಲ. ಆದ್ರೆ ಇವತ್ತಿನ ದಿವಸ ನಮ್ಮ ಸಂಸ್ಥೆ ಅಷ್ಟೇ ಅಲ್ಲ, ಈಗ ನೋಡ್ರಿ ನೀವು ಪ್ರೌಢಶಾಲೆಯಲ್ಲಿ ಹೋದ್ರ ಮೊನ್ನೆ ನಾವು ಕೊಣ್ಣೂರು ಮಠ ಅಜ್ಜಾರ ನಾವು ಹೋಗಿದ್ದೀವಿ, ಒಂದು ಬ್ಯಾಚಿನ ವಿದ್ಯಾರ್ಥಿಗಳು ಒಂದು ವೇದಿಕೆಯನ್ನು ಮಾಡಿಕೊಟ್ರು, ಅಲ್ಲಿ ಫಂಕ್ಷನ್ ಅದು ಮಾಡ್ಲಿಕ್ಕೆ ವೇದಿಕೆ ಮಾಡಿಕೊಟ್ರು. ಇನ್ನು ಕೆಲವು ವಿದ್ಯಾರ್ಥಿಗಳು ಗೇಟ್ನಲ್ಲಿ ನಮ್ದು ಕಾಲೇಜ್ ಹೆಸರಿರಲಿಲ್ಲ ಮೇನ್ ರೋಡಲ್ಲಿ, ಆ ಹೆಸರಿನ ಲೇಬಲ್ ಮಾಡಿ ಒಂದು ಬೋರ್ಡನ್ನ ಮಾಡಿಕೊಟ್ರು. ಈ ಬ್ಯಾಚಿನ ವಿದ್ಯಾರ್ಥಿಗಳು ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ಎರಡು ಲಕ್ಷ ರೂಪಾಯಿಗಿಂತಲೂ ಹೆಚ್ಚು ಖರ್ಚು ಮಾಡಿ ಒಂದು ವಿಜ್ಞಾನದ ಪ್ರಯೋಗಾಲಯವನ್ನು ಮಾಡಿಕೊಟ್ರು ಅಂತ ಹೇಳಿ ನನಗೆ ಬಹಳ ಹೆಮ್ಮೆ ಅನಿಸ್ತದ. ನಿಜವಾಗ್ಲೂ ಇಲ್ಲಿರ್ತಕ್ಕಂಥ ಎಲ್ಲಾ ಸಮಾನ ಮನಸ್ಕ ವಿದ್ಯಾರ್ಥಿಗಳು ಸೇರಿ ಇವತ್ತಿನ ದಿವಸ ನೋಡ್ರಿ ನಮ್ಮ ಪ್ರಕಾಶ್ ಅವ್ರನ್ನ ಕರ್ಕೊಂಡ್ ಬಂದು ಒಳ್ಳೆ ಒಬ್ಬ ಕಲಾಕಾರನ್ನ ಕರ್ಕೊಂಡ್ ಬಂದ ಈ ಮಕ್ಕಳಿಗೆಲ್ಲ ನಮ್ಮ ಸರ್ಕಾರದಲ್ಲಿ ಬರ್ತದ್ರಿ ನಲಿ ಕಲಿ ಅಂತ ಬರ್ತದ, ನಲಿಯುತ್ತಾ ಕಲಿಯೋದು, ಆಡುತ್ತಾ ಕಲಿಯೋದು. ಅದು ಸಣ್ಣ ಸಣ್ಣ ಮಕ್ಕಳಿಗೆ ಏನು ಪಠ್ಯಕ್ರಮ ಇರಂಗಿಲ್ಲ, ಅವ್ರು ಬರೀ ಚಿತ್ರ ನೋಡಿ ಕಲಿಬೇಕು ಇವನ್ನೆಲ್ಲ. ನೋಡಿ ಎಲ್ಲ ಗೋಡೆ ಬರಹವನ್ನು ಎಷ್ಟು ಅಂದವಾಗಿ. ಇವತ್ತಿನ ದಿವಸ ನಿಮ್ಗೆ ಇನ್ನೊಂದ್ ಸ್ವಲ್ಪ ದಿವ್ಸಕ್ಕೆ ಹೋದ್ರ ಕಲಾಕಾರರು ಸಿಗುದಿಲ್ಲ, ಇವ್ರದ ಲಾಸ್ಟ್ ತಲೆಮಾರು. ನಿಮ್ಗೆ ಇನ್ ಮುಂದೆ ಹೋದ್ರ ಎ ಐ ಬಂದ್ ಮಾಡಿಕೊಟ್ಬಿಡ್ತದ ಎಲ್ಲ ಕೆಲಸ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಾಡಿಕೊಟ್ಬಿಡ್ತದ. ಹೌದ್ರಿ? ಇವತ್ತು ಚಿತ್ರಕಲಾ ಶಿಕ್ಷಕರ ಸಂಖ್ಯೆನೂ ಕಡಿಮೆ ಆಗ್ಯದ, ಸರ್ಕಾರ ಆ ದಿಶೆಯಲ್ಲಿ ತುಂಬ್ತಾ ಇಲ್ಲ, ಕಲಾ ಕಾಲೇಜುಗಳು ಇವತ್ತೆಲ್ಲ ಕ್ಲೋಸ್ ಆಗುವ ಹಂತಕ್ಕೂ ಬಂದಾವ. ಆದ್ರ ಅದೇನ್ ಹಾರ್ಟ್ದಿಂದ ಒರಿಜಿನಲ್ ಕಲೆ ಬರ್ತದಲ್ರಿ, ನೀವು ಒಂದ್ ಬ್ಯಾನರ್ ತಂದಿಟ್ರೆ ಈ ಈ ತರ ಮಾಡಕ್ಕಾಗಲ್ಲ, ಅದು ಬ್ಯಾನರ್ದ ಇಫೆಕ್ಟ್ ಬೇರೆ, ಒಬ್ಬ ಕಲಾಕಾರ ತನ್ನ ಕಲೆಯನ್ನು ಉಪಯೋಗಿಸಿ ಕೆತ್ತಿರ್ತಕ್ಕಂಥ ಕಲೆನೇ ಬೇರೆ. ಅಂಥ ಒಂದು ಗೋಡೆ ಬರಹಗಳನ್ನ ನಮ್ಮೆಲ್ಲ ವಿದ್ಯಾರ್ಥಿಗಳು ಇವತ್ತಿನ ದಿವಸ ಮಾಡಿ ಅದನ್ನ ಮಕ್ಕಳಿಗೆ ಮತ್ತು ಈ ಸಂಸ್ಥೆಗೆ ಅರ್ಪಣೆ ಮಾಡೋದಿದೆಯಲ್ಲ, ಆ ಕೆಲಸ ಬಹಳ ಭಗವಂತ ಮೆಚ್ಚುವಂತ ಕೆಲಸ. ಅದು ನಿಜವಾಗ್ಲೂ ನಾನು ನಿಜವಾಗ್ಲೂ ಪುಣ್ಯವಂತ. ನಮ್ಮ ವಿದ್ಯಾರ್ಥಿಗಳು ಇಂಥ ಸಮಾಜಮುಖಿ ಕೆಲಸ ಮಾಡಕತ್ತಾರಲ್ಲ ಅನ್ನೋದೇ ನನಗೊಂದು ಖುಷಿ, ನಿಜವಾಗ್ಲೂ ನನಗೊಂದು ಖುಷಿ.
ಒಬ್ಬರು ಶಿಕ್ಷಣ ತಜ್ಞರು ಹೇಳ್ತಾರೆ, ನೆಲ್ಸನ್ ಮಂಡೇಲಾ ಅವರು, ಆಫ್ರಿಕಾದ ಗಾಂಧಿ ಅಂತ ಕರಿತೀವಿ ಅವ್ರನ್ನ, the education is the only tool which can change the whole world ಅಂತ. ಇಡೀ ಜಗತ್ತನ್ನು ಬದಲಾಯಿಸುವ ಶಕ್ತಿ ಎದಕ್ಕದಂದ್ರ ಶಿಕ್ಷಣಕ್ಕೆ ಮಾತ್ರ ಇದೆ ಅಂತ ಹೇಳ್ತಾರ ಅವ್ರು. ಇವತ್ತು ನೀವು ಈ ಪುಟಾಣಿಗಳಿಗೆ ಅವ್ರಿಗೆ ನೋಡ್ರಿ, ಎಮ್ ಎಲ್ ಎಲ್ ಅಂತ ಬರ್ತದ ನಮ್ಮ ಎಜುಕೇಶನ್ ಸಿಸ್ಟಮ್ ಒಳಗೆ, minimal minimum level of learning ಅಂತ. ಕನ್ನಡದಲ್ಲಿ ಅದಕ್ಕೆ ಏನಂತಾರಂದ್ರ ಕನಿಷ್ಠ ಕಲಿಕಾ ಮಟ್ಟ. ಆ ಮಗು ಈ ತರಗತಿಯಿಂದ M one, M two, L K G ದಿಂದ ಪಾಸಾಗಿ ಹೋಗುವಾಗ ಅಕ್ಷರಾಭ್ಯಾಸ ಮಾಡ್ಕೊಂಡಿರ್ಬೇಕು. ಒಂದನೇ ತರಗತಿಗೆ ಬರೋದ್ರೊಳಗ ನನ್ನ ಕನಿಷ್ಠ ಒಂದಿಷ್ಟು ಅಂಕಿಗಳನ್ನ, ಅಕ್ಷರಗಳನ್ನ ಗುರುತು ಹಿಡ್ಲಿಕ್ಕೆ ಬರ್ಬೇಕು ಆ ಮಗುಗ. ಆ ದಶೆಯಲ್ಲಿ ನೀವೆಲ್ಲ ಈ ಗೋಡೆ ಬರಹಗಳನ್ನ ಮಾಡಿಲ್ಲ, ಇದೇ ಅವ್ರದ್ದು ಪಠ್ಯಕ್ರಮ. ಈ ಕ್ಲಾಸ್ ರೂಮ್ನಿಂದ ಅವರು ಔಟ್ ಗೋಯಿಂಗ್ ಆಗುವಾಗ, ನೆಕ್ಸ್ಟ್ ಜೂನ್ ಬರುವಾಗ ಈ ಎಲ್ಲಾ ಗೋಡೆ ಬರಹಗಳನ್ನ ಅವ್ರ ನೆನಪಿನಲ್ಲಿ ಇಟ್ಕೊಂಡು ಅಲ್ಲಿ ಬಂದ್ರು ಅಂತಂದ್ರ ಅದೊಂದು ಪೂರ್ವ ಸಿದ್ಧತೆ ಆಗ್ಬಿಡ್ತದ. ಆ ಮಕ್ಕಳದ ಗಾಡಿ ಮುಂದೆ ಎಲ್ಲೂ ಜೀವನ ಪರ್ಯಂತ ಎಜುಕೇಶನ್ ನಿಂದ್ರಂಗಿಲ್ಲ. ಇಲ್ಲೇನು ಕ್ರಿಯಾತ್ಮಕವಾಗಿ ಅವ್ರು ಕಲ್ತಿರ್ತಾವಲ್ಲ ಅದನ್ನ ಮೈಗೂಡಿಸ್ಕೊಂಡಿರ್ತಾರ. ಮುಂದಿನ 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 ಹಂತದಲ್ಲೆಲ್ಲ ಕಲ್ಕೊಂತ ಹೋಗ್ಬಿಡ್ತಾರ. ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಒನ್ ಟು ಫೋರ್ತ್ ವರೆಗೆ ನೀವು ಆ ಕ್ಲಾಸ್ ರೂಮ್ನಾಗ ಹೋಗಿ ನೋಡ್ರಿ, ಎಷ್ಟು ಅಚ್ಚುಕಟ್ಟಾಗಿ ಎಲ್ಲ ಗೋಡೆ ಬರಹಗಳನ್ನ. ಇಂಗ್ಲಿಷ್ ಮೀಡಿಯಂ ಶಾಲೆಗೆದ ನಿಮ್ಮ ಊರೊಳಗೆ ಗೊತ್ತಿರ್ಲಿ ನಿಮ್ಗೆ, ಪ್ರಾಥಮಿಕ ಶಾಲೆಯಲ್ಲಿನ ಒಂದು ವಿಂಗ್ ಇಂಗ್ಲಿಷ್ ಮೀಡಿಯಂ ಸಪ್ರೇಟ್ ಆಗಿ ಕ್ಲಾಸ್ ನಡೀತದ. ಅಂದ್ರೆ ನಾವು ಎಲ್ಲನೂ ಉತ್ತೇಜನ ಕೊಡ್ಬೇಕು, ಅನಿವಾರ್ಯದ. ಇಂಗ್ಲಿಷ್ ಕಲೀಲಿಲ್ಲ ಅಂದ್ರ ನಾವು ಏನೋ ಹಿಂದ್ ಬಿದ್ದೀವಿ ಅಂತನೋ ಅನಿಸ್ತದ. ಕನ್ನಡ ಅಭಿಮಾನ ನಮಗಿರ್ಬೇಕು, ಪ್ರಾಥಮಿಕ ಶಿಕ್ಷಣವನ್ನ ಕನ್ನಡದಲ್ಲೇ ಕೊಡ್ಬೇಕು. ಆದ್ರೆ ಇಂಗ್ಲಿಷ್ ಇರ್ಲಿಲ್ಲ ಅಂದ್ರೆ ಇವತ್ತು ಅನಿವಾರ್ಯ ಅದ. ನಮ್ಗ ಎ ಐದೆಲ್ಲ ಮಾಹಿತಿ ಬೇಕಾದ್ರ ಅದಕ್ಕೊಂದ್ ಸ್ವಲ್ಪ ಕೀವರ್ಡ್ ಹಾಕ್ಲಿಕ್ಕೆ ಎಲ್ಲದಕ್ಕೂ ಇಂಗ್ಲಿಷ್ನು ಕೂಡ ಬೇಕು. ಅದಕ್ಕೆ ಜೊತೆ ಜೊತೆಯಾಗಿ ಎಲ್ಲಾ ಶಿಕ್ಷಣನು ಇವತ್ತೆಲ್ಲಾ ವಿದ್ಯಾಸಂಸ್ಥೆಗಳಲ್ಲಿ ಕೊಡ್ತಾ ಇದ್ದಾರ. ನಮ್ಮ ಸರ್ಕಾರಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜಿನಲ್ಲಿ ಎಲ್ಲಾ ಶಿಕ್ಷಣ ನಡೀತದ. ನಾವು ಹುನ್ನೂರವ್ರು ಎಷ್ಟು ಸುದೈವಗಳು ಅಂತಂದ್ರ, ನಮ್ಮ ಊರಾಗ ಪ್ರಾಥಮಿಕ ಶಾಲೆ ಅದ, ಪ್ರೌಢಶಾಲೆ ಅದ, ಪದವಿ ಪೂರ್ವ ಕಾಲೇಜ್ ಅದ, ಪದವಿ ಕಾಲೇಜ್ ಅದ. ನೋಡ್ರಿ, ಒಂದ್ ಸಾರಿ ಮಗು ಒಂದನೇ ತರಗತಿ ಒಳಗಡೆ ಸೇರಿದ್ರ ಡಿಗ್ರಿ ಕೊನೆಯ ಹಂತವನ್ನು ಮುಗಿಸ್ಕೊಂಡ್ ಬರ್ಬೇಕು. ಅಂಥ ಒಂದು ವಿದ್ಯೆ ನಮ್ಮ ಊರೊಳಗದ. ನಾವು ನೀವೆಲ್ಲ ಏನ್ ಮಾಡ್ಬೇಕಾಗಿದೆ ಈಗ, ನಮ್ಮ ಮನೇಲಿ ಇರ್ತಕ್ಕಂಥ ತಮ್ಮಗಳನ್ನ, ತಂಗಿಗಳನ್ನ, ಮಕ್ಕಳನ್ನ ಕನಿಷ್ಠ ಪದವಿ ಶಿಕ್ಷಣವನ್ನಾದ್ರೂ ಕೊಡ್ಬೇಕು. ಕನಿಷ್ಠ ಅದೇ ಏನೂ ಇಲ್ಲಪ್ಪ ಅಂದ್ರೆ ಒಂದು ಬಿ ಎನೋ, ಬಿ ಕಾಮೋ, ಬಿ ಎಸ್ ಸಿನೋ, ಬಿ ಎನೋ ಯಾವುದೋ ಒಂದು ಪದವಿ ಶಿಕ್ಷಣವನ್ನ ಆ ಮಕ್ಕಳಿಗೆ ಕೊಡ್ಬೇಕು. ಅಂದ್ರೆ ಮುಂಬರುವ ದಿನಗಳಲ್ಲೇ ಅಂಥ ಒಂದು ಸಿಸ್ಟಮ್ ಜಾರಿಯಲ್ಲಿ ಬರ್ತದ. ಅದಕ್ಕ ನಮ್ಮೂರೊಳಗ ಇರ್ತದ. ನಾವೇನ್ ಮಾಡಿರ್ತೀವಿ, ಎಸ್ ಎಲ್ ಸಿ ಮುಗ್ಯಾನ ಮದ್ವಿ ಮಾಡಿ ಕೊಟ್ಬಿಡ್ತೀವಿ, ಪಿ ಯು ಸಿ ಮುಗ್ಯಾನ ಮದ್ವಿ ಮಾಡಿ ಕೊಟ್ಬಿಡ್ತೀವಿ ಹೆಣ್ಮಕ್ಳನ್ನ. ಆದ್ರೆ ಇವತ್ತು ನೀವು ಕಾಲೇಜಲ್ಲಿ ಹೋಗಿ ನೋಡ್ರಿ, ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಹುಡುಗಿಯರ್ ಇರ್ತಾರ, ಒಂದ್ ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಅಟ್ಟ ಹುಡುಗರು ಇರ್ತಾರ. ನೀವು ಗಮನಿಸಿರ್ಲೋ ನನಗೆ ಗೊತ್ತಿಲ್ಲ, ಅಷ್ಟರ ಮಟ್ಟಿಗೆ ವಿದ್ಯಾರ್ಥಿನಿಯರಲ್ಲಿ ಜಾಗೃತಿ ಬಂದದ. ಅದಕ್ಕೆ ಸರ್ಕಾರ ಸ್ಕಾಲರ್ಶಿಪ್ ಕೊಡ್ತದ. ಪದವಿ ಕುಲ ಕಲಿಯುವಾಗ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ತದ, ಫ್ರೀ ಇರ್ತದ ಎಜುಕೇಶನ್, ನಮ್ಗೆ ಗೊತ್ತಿರಂಗಿಲ್ಲ. ಅದಕ್ಕೆ ನೀವೆಲ್ಲರೂ ಮುಂಬರೋ ದಿನಗಳಲ್ಲೇ ಇದ್ರ ಲಾಭವನ್ನು ಪಡ್ಕೋಬೇಕು. ಇವತ್ತೇನು ಈ ಕೆಲಸ ಮಾಡಿರಲ್ಲ, ನನಗಂತೂ ನಿಜವಾಗ್ಲೂ ಬಹಳ ಖುಷಿಯಾಗ್ಯದ. ನಮ್ದು ಒಂಬತ್ತುವರೆಗೆ ಮುಗೀತು. ಯಾಕಂತಂದ್ರ ಇವತ್ತು ಅಟೆಂಡೆನ್ಸ್ ನಮ್ಮ ಬೀಳೂರಿಗೆ ಗೊತ್ತದ ಹೆಂಗ್ ಅಟೆಂಡೆನ್ಸ್ ಅದಂದ್ರೆ ಮೊಬೈಲ್ ಅಟೆಂಡೆನ್ಸ್ ಕೊಡ್ಬೇಕಾ, ಕಾಲೇಜ್ ಕ್ಯಾಂಪಸ್ ಒಳಗೆ ಹೋಗಿ ಅದನ್ನ ಕ್ಲಿಕ್ ಮಾಡಿದ್ರ ಅಟ್ಟ ಲಾಂಜಿಟ್ಯೂಡ್ ಲ್ಯಾಟಿಟ್ಯೂಡ್ ತಗೋತದ ಅದು. ನೀವು ಇಲ್ಲಿ ಕೂತು ಸೈನ್ ಮಾಡಕ್ ಬರಂಗಿಲ್ಲ. ಈಗ ಸೈನ್ ಮಾಡೋದು ಹೋತ, ರಜಾ ಚೀಟಿ ಕೊಡೋದು ಹೋತ, ನಿಮ್ಗೆ ಗೊತ್ತಿರ್ಲಿ. ಕಾಲೇಜ್ ಕ್ಯಾಂಪಸ್ ಒಳಗೆ ಹೋಗಿ ಮೊಬೈಲ್ ಕ್ಲಿಕ್ ಮಾಡಿ ಫೋಟೋ ಹೊಡ್ಕೋಬೇಕು, ಅಟೆಂಡೆನ್ಸ್ ಮಾರ್ಕ್ಡ್ ಅಂತ ಬರ್ತದ ಅದ್ರೊಳಗೆ. ಇಲ್ಲಾಂದ್ರೆ ಮುಗಿತಾ ಜೀರೋ ಅಬ್ಸೆಂಟ್ ಅಂತ ಬರ್ತದ. ನೋಡ್ರಿ, ಟೆಕ್ನಾಲಜಿ ಡೆವಲಪ್ ಆದಂಗ ಆದಂಗ ನಾವ್ ಇದನ್ನ ಅಳವಡಿಸ್ಕೊಳ್ಬೇಕು, ರೈಟ್? ಅದಕ್ಕ ನನ್ನನ್ನು ಕೂಡ ಇಲ್ಲಿ ಕರೆಸಿ ಆ, ಗುರುಗಳ ಜೊತೆಗೆ ನಮ್ಮ ಕರಿಗಾರರ ಜೊತೆಗೆ ಎಲ್ಲ ಕೆಲಸವನ್ನು ಮಾಡಿದನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ನಾನು ಮಾತು.
ಶಂಭೋ ಶಿವ ಶಂಭೋ ಮಲ್ಲಿಕಾರ್ಜುನ, ಸಂಕಟಾच्या येळेला तू पाव रे दया घना. शिव शंभो शिव शंभो मल्लिकार्जुना, संकटाच्या येळेला तू पाव रे दया घना.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು.
ಈ ಕಣ ಈ ಕಣ ಏಯ್ ಹಿಂದೋಗ.
ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು.
ಎಂತ ಸಾವು ಮಾರೆ. ಎಂತದ ಬಾರ್ಸೋ ನೀನು ಹಿಂದ್ರ. ಸಾರಿ.
ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು.
ಏಯ್ ಬಗ್ಗಿನಿಲ್ಲ ಕರ್ಮ ಮಾರ್ರೆ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ.